ಸಣ್ಣದ್ ಕಣ್ ಪಾಪ ಮರಿ.
ಹ್ಮ್.
ಏನ ಇದ್ದಿದ್ರ ಮಾಡೋಣ ಅಂತ ನಿಂಗೆ ನಿನ್ನಂತರ್ಗೊಂದ ಹತ್ತ್ ಹದ್ನೈದ್ ಜನ ಕೇಳ್ಕೊಂಡಿನಿ.
ಹ್ಮ್.
ಹೊತ್ತು ಮುಂಚೆ ಬಂದು ಒಂಚೂರ್ ಮಾಡ್ಕೊಂಡ್ ಉಂಡೋಗ್ರಿ.
ಹ್ಮ್.
ಇನ್ನೇನ್ ಪಾಪ?
ಏನಿಲ್ಲ, ಯಾವ್ದಾರಕ್ಕೂ ಅಕ್ಕಿ ಹೊತ್ಕೊಂಡಿರೋದು.
ಏ ಕೇಳುತ್ತಿಲ್ ಕಣ್ ಪಾಪ ನೀವ್ ಮಾತಾಡೋದು. ಕೇಳ್ತೈತೇನ್ ಪಾಪ? ಓ
ಅಲ್ಲ ಅಲ್ಲ ಸಮರ.
ಅಮ್ಮಣಿ ಅಂತ ಹೇಳುತ್ತೆ, ನನಗೆ ಕೇಳ್ತಕ್ಕಿಲ್ಲ.
ಕಿವಿ ಏನ್ ಮಾಡ್ತೀವಿ ಒಲ್ಲೆ.
ಏನ್ ಮಾಡಮ್ ಪಾಪ, ಇವಾಗ ಅವೆಂತವ ಬಂದವಂತಲ್ಲ ಪಾಪ, ಕಿವಿಗೆ ಕೇಳಿದ್ರೆ ಜ್ವರ ಕೇಳ್ತಂತೆ.
ಹ್ಮ್, ತಪ್ಪ.
ಅಯ್ಯೇ ದುಡ್ಡಿಲ್ಲ ಕಣ್ ಪಾಪ, ಅದೇ ನೋಡ್ಬೇಕು, ನನಗೂ ಅದ್ರ ಬಗ್ಗೆ ಗೊತ್ತಿಲ್ವೇ.
ಹ್ಮ್.
ನೀನಾಗಕ್ಕೆ ಅಜ್ಜಪ್ಪ ಆಗಕ್ಕೆ ಬೆಂಗಳೂರಾಗಿದ್ಯಪ್ಪ.
ಅಯ್ಯೋ ಅಮ್ಮನಿ ಏನ ಹೇಳ್ತೈತೆ, ನನಗೆ ಕೇಳ್ಸಲ್ಲ ಏನೋ. ಬಿಡಮ್ಮ, ಏನೋ ಚೆನ್ನಾಗಿದೆ ಅಂತ ನೀನು.
ಇನ್ನೇನಪ್ಪ?
ಏನು ಇಲ್ಲ ಕಣಪ್ಪ, ಏನು ಇಲ್ಲ ಹೇಳಿದೆ ಅಂತ ನಾನು ಕೇಳ್ತೀನಿ. ಒಟ್ನ ಒತ್ತು ಮುಂಚೆ ಬರ್ತಿರ್ತಾನೆ ಅಮ್ಮಣಿ ಕರ್ಕೊಂಡು.
ಹ್ಮ್, ಬರ್ತೀವಿ ಹೇಳು.
ಜಲ್ದ್ ಬಂದು ಜಲ್ದ್ ಮಾಡ್ಕೊಂಡು ಉಂಡವ್ರಪ್ಪ.
ಹಾ.
ಗೊತ್ತಲ್ದ ಹೊತ್ನಾಗ ಸರಿ ಇಲ್ಕಂಪಾಪ. ಮತ್ತೆ ಇವಾಗೆಲ್ಲ ಕಳ್ತನಗಳು ಬೇರೆ ಜಾಸ್ತಿ ಆಗ್ತಾವೆ.
ಹ್ಮ್.
ಮನ್ಸಾಗೆ ಬಿಟ್ ಬರಕ್ ಆಗಲ್ಲ. ಇವ್ರು ನನ್ನನ್ ಮುತ್ಕೊಂಡೊಬ್ಬನ್ ಬಿಟ್ಟು ಊರು ಸುತ್ತಾಕ್ ಹೋಗ್ತಾರೆ.
ಹ್ಮ್.
ಅವು ಬಂದಿ ಅಪ್ಪ, ನನಗೆ ಜೀವೆಲ್ಲ ಡಗ ಡಗ ಮುತ್ಕೊಂಡ್ ಪಾಪ ಅವ್ರ ಮನೆ ತಕ ಹೋಗಂಟಾನ.
ಹುಷಾರಾಗಿರು, ನಿನ್ನು ಹೊತ್ಕೊಳ್ಳೋದ ನಿನ್ನ ಸೇರ್ಸಿ.
ಅದೇನ ಕರೆಕ್ಟ್ ಕಣ್ ಪಾಪ, ನನಗೆ ಊರ್ಕಿಂದ ಎದ್ದಾಗ ಅಷ್ಟೊತ್ತಿಗೆ ನನ್ನೇ ಎದ್ದು ಹೋಗ್ಬಿಟ್ಟವು.
ಒಂದ್ ಕೈಯಾಗೆ ಎತ್ತಿಸಿದ್ದಾರೆ ನಿನ್ನ.
ಈ ಈ ನನ್ ಮಕ್ಕಳು ಇವಾಗೆಲ್ಲ ನೆನ್ ಮೆನ್ನೆ ಮದ್ವೆ ಆಗೈತಲ್ಲ, ಊರು ಊರು ಅಡ್ಡಾಡ್ಕೊಂಡ್ ಸುತ್ತಾಡ್ಕೊಂಡ್ ಇದಾವೆ.
ಹ್ಮ್. ಹ್ಮ್.
ಏನ್ ಮಾಡನ್ ಪಾಪ, ನನ್ ಮಾತ್ ಕೇಳಲ್ ಕಣ್ ಪಾಪ.
ಹ್ಮ್.
ಮದ್ವೆ ಮಾಡಿದ್ಬಿಟ್ಲುನು ನನ್ ಮಾತಂಚಿ ಕೇಳ್ತಾ ಇಲ್ಲ.
ಹ್ಮ್.
ಅಲ್ಲ, ನಿನ್ನ ಒಕ್ಕಡಾಗಲ್ಲ. ಆ?
ಏನಂತಪ್ಪ ಅಮ್ಮ ಇದು? ಆ ಎಮ್ಮಲ್ ಕೂತ್ಕೊಂಡ್ ಹೇಳುತ್ತೆ, ನನಗೆ ಕೇಳಕಲ್ಲ ಕಣಪ್ಪ.
ಇವನು
ಇವಾಗ ಅನ್ಬೇಡ ಜಾವಾಗೆ ನಿನ್ನ ಯ- ಹ್ಮ್.
ಅಲ್ಲ.
ಹಾ ಹೇಳಮ್ಮಯ್ಯ.
ಹಸಿರ ಹುಡ್ಕ.
ಅಯ್ಯೋ ಸುಮ್ನೆ ಕೂಕಳಮ್ಮಯ್ಯೋ, ನೀನ್ಯಾರೋ ಈ ಹುಡುಗ ಚಲ್ಲ.
ನಾನು ಹೇಳೋದ್ ಕೇಳಿಲ್ಲ.
ಹ್ಞೂ ಹೇಳಮ್ಮ.
ಹಸಿರ ಹುಡ್ಕ.
ಹಾ.
ನಾನ್ ಗುಬ್ರಾಕ ಹಸಿರನ ಯಾವನ ಸಿಕ್ಕಿದ್ರ ನೋಡಿ ಹಾಕ.
ಹಾ. ಹಾ.
ಅವಾಗ ಕಿರ್ಕೊಂಡ್ ಹೋಗ್ತಾರೆ ಇಷ್ಟೇ.
ಅಯ್ಯೋ ಪಾಪು,
ಅಲ್ಲ, ಹಾ ಹಾ
ಪಾಪ.
ಹ್ಮ್.
ಈ ಈ ಹುಡ್ಗಿ ಯಾಕೋ ಬಹಳ ಚಲ್ಲಾಟ ಆಗ್ತೈತ ಪಾಪ.
ಹಾ, ನಿಂಗೆ?
ನಿನಗೆ ಹೇಳ್ತಾರೆ.
ನೋಡ್ ಪಾಪ, ನೀನು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಕಣ. ಏನು?
ಇನ್ನೇನು?
ಏನೇನು ಇಲ್ಲ ಕಣ್ ಪಾಪ.
ದೊಡ್ಡ
ಏನನ್ನ ತಿಂದ್ರ ಹೆಂಗ ಇನ್ನನ?
ದೊಡ್ಡದ್ ಕಾಯ್ತೀರಾ, ಸಣ್ಣದ್ ಕೊಯ್ತೀರಾ?
ಏ ಪಾಪ, ಬಿತ್ತು ನಮ್ದೇನೆ, ನಾವೇನ್ ತರಕ್ ಹೋಗಿಲ್ಲ. ಸಣ್ಣದ್ ಗಿರಿಂಟ ಅಕ್ಕಿ ಅಂತಾನೆ ಒಂದ್ ಕುರಿಯಾಗ್ ಬಿಟ್ಟಿದ್ದೆ.
ಹಾ
ಉರಿಯಾಗಿ.
ಹ್ಮ್, ಕುರಿಯಾಗ್ ಬಿಟ್ಟಿದ್ದ ಕಣ್ ಪಾಪ, ಅದ್ನೇ ಹಿಡ್ಕೊಂಡ್ ಬಂದಿದೀನಿ.
ಹಾ
ಈ ವಾರದಿಂದ ಒಂಚೂರ್ ಬುರ್ಕು ಮಂಡಕ್ಕಿ ಇಕ್ಕಿದೀನಿ.
ಹ್ಮ್, ಏನು ಮೇವು ಗೀವು ಹಾಕಿದ್ಯಾ, ಹಾಕಿಲ್ಲ?
ಏ ಆತು ಇಲ್ಕಣ್ ಪಾಪ, ಮೇವು ಒಂದ್ ಒಂದ್ ಮೂರ್ ಟೈಮ್ ಪೆಣೆ ಸೊಪ್ಪ್ ಕಟ್ತೀನಿ.
ಜಾಸ್ತಿ ಹಾಕಕ್ ಹೋಗ್ಬೇಡ, ತೊಳಿಯಕ್ಕಾಗಲ್ಲ. ನೀನ್ ಮರೆ ಮೊದ್ಲೇ ಮುದ್ಕಾಗಿದ್ಯಾ.
ಏ, ನೀ ಬತ್ತಿ ಅಲ್ ಪಾಪ, ನೀನ್ ಬತ್ತಿ ಅಲ್ಲ.
ಅಲ್ ನೀರಿನ ಬೆಲೆ ರೇಟು. ನಾನ್ ಬಂದ್ರೆ
ಅವ್ನ್ ತಿಂಬಕ್ ಬರೋದು ತೊಳಿಯಕಲ್ಲ.
ಏ, ನಮ್- ಏನಪ್ಪ ಅಮ್ಮನಿ ಎಲ್ಲ ಒಟ್ಟು ಮುಂಚೆ ಕಳ್ಸ.
ಹ್ಮ್
ಹಾ ಬರ್ತೈತೆ.
ಏನ್ ಮಾಡ್ತೀಯ ಪಾಪ, ಹೋದ್ ವರ್ಷ ಹಂಗೇನೆ ಮಾರಮ್ಮ ಕರ್ದೆ,
ಹ್ಮ್.
ಹಾ
ಬತ್ತಾನ್ ಬತ್ತಾನ್ ಅಂತ ಕಾದ್ ಕಾದು ತಿರುಗ್ ಬರ್ಲಿಲ್ಲ.
ಹಾ
ಆಯ್ಸೋತ ಸಾರಲ್ಲ.
ಏನಪ್ಪ, ಅದ್ ಯಾರ್ಗ ತಿರುಗ್ ದುಡ್ಡು ಕೊಟ್ಟು ಕರ್ಕೊಂಬಂದು ಅರ್ಧ ಸ್ವಲ್ಪ ಎಣ್ಣೆ ಹಾಕಿ ಕೊಯ್ಯಿಸ್ದೆ.
ಹ್ಮ್
ಹ್ಮ್
ಬಂದ್ ಹೊತ್ತು ಮುಂಚೆ ಬಂದ್ ಕೈ ಕೊಟ್ಟವಾಗ ಈ ತರ ನಾನ
ಹ್ಮ್.
ಏನಪ್ಪಯ್ಯ
ಹಾ ಸರಿಯಾ ಬರ್ತೀನಿ.
ಮಿಸ್ ಮಾಡಕ್ ಹೋಗ್ಬೇಡ, ಯಾಕಂದ್ರೆ ನನ್ ಕೈಲಾಗಲ್ಲ, ಅವ್ರ ಓಟುನು ಅಲ್ಲಿ ಇಲ್ಲಿ ಬರೇ ಓಡಾಡವೇ ಇರ್ತಾವ ಕಣ್ ಪಾಪ.
ಹಾ
ಅದ್ರಾಗೆ ನಿನ್ನಷ್ಟು ಅನುಭವ ಇಲ್ಲ ಹುಡುಗರ್ಗೆ ಚರ್ಮ ತಗ್ಗಿಯಾಕಿ.
ಹಾ
ಹೋದ್ಸಲಿನ ಅವ್ನ್ ಯಾರನ್ನ ಕರ್ಕೊಂಡ್ ಬಂದಿದ್ದೆ, ಎಣ್ಣೆ ಕುಡಿದ್ಬಿಟ್ಟ ಫುಲ್ಲು ಕೂರ್ ಕುರಿ ಮೇಲೆ ಬೀಳ್ತಾನೆ.
ಹಾ
ಕುರಿ ಮೇಲೆ ಮಲಿಕಂಡ.
ಏಯ್.
ಏನ್ ಮಾಡೋಣಪ್ಪ, ಆ ಚರ್ಮನು ತೆಗಿಯಕ್ ಬರ್ಲಿಲ್ಲ ನಾವೇ.
ಹ್ಮ್
ಅರ್ಧ ಮಟನ್ ಅದಾಗೆ ಬಿಟ್ಟಿದ್ದ ಕಣ್ ಪಾಪ ಮಾರಮ್ಮ ಹಬ್ಬದಾಗ.
ಹ್ಮ್ ಬಿಡತ್ತ.
ಹತ್ ವರ್ಷ ನೀನ್
ಸಾಂಬಾರು ತಿಂತ ಬಿಡು. ಆ, ತುಂಬಾ ತಡ ಇದು ತಡೋದು.
ಆ, ಅಯ್ಯೋ, ಹತ್ ವರ್ಷ ನೀನ್ ಬಂದಿದ್ದಲ್ ಪಾಪ,
ಹ್ಮ್
ಅವಾಗ ನೀನ್ ಚರ್ಮ ತೆಗ್ದಿದ್ ನೋಡ ಹಬ್ಬ. ಹೆಂಗೆ ಮಾಡಯ್ಯ ನೀನು ಮಟನ್ ಅಂಗಡಿಯಲ್ಲೂ ಮಾಡಲ್ಲ ನೋಡ, ಹಂಗ್ ಕೆಲ್ಸ ಮಾಡ್ತೀಯ.
ಹ್ಮ್.
ಹ್ಮ್
ಏನಂದ್ರೆ ಮೊದ್ಲಿಂದಾನು ಕುರಿಯಾಗಿ ಇದೆಯಲ್ಲ ನೀನು,
ಅದೇ ಅನುಭವ ಐತಿ.
ಹ್ಮ್
ಅನುಭವ ಚೆನ್ನಾಗೈತಿ ಕಣ್ ಪಾಪ.
ಹ್ಮ್.
ಹ್ಮ್
ಹ್ಮ್ ನೋಡ್ಕೊ, ಮಾಡಕ್ ಹೋಗ್ಬೇಡ.
ಹ್ಮ್
ಹ್ಮ್.
ಗೊತ್ತು ಮತ್ತೆ ಬಂದು ಮಾಡ್ರಿ, ನಿಮ್ ಮನೆ ಅಂತ ಮಾಡ್ರು,
ಹಾ.
ಹ್ಮ್
ಹ್ಮ್.
ಮಾಡ್ಕೊಂಡು ಉಂಡು ಹೋಗ್ರಿ.
ಮಾಡ್ತಾರೆ.
ಹ್ಮ್ ಯಾರ ಯಾರೇ ಬರಲ್ಲ ನೀವೇನಾ?
ಹ್ಮ್. ಹ್ಮ್.
ಕೇಳಿಸಲ್ಲ.
ಹ್ಮ್, ಸರಿ ಕಣ್ಪಾಪ, ಒಂದ್ ಆರ್ಡ್ರ್ ಐತೆ,
ಹ್ಮ್.
ಹ್ಮ್ ಹೋಗಮ್ಮ.
ಕೊಟ್ಟು ಬರ್ಬೇಕು. ಅವ್ರ ಕಸ್ಟಮರ್ ಸರಿ ಫೋನ್ ಮಾಡ್ತಾರೆ.
ಅದೇ ಮುಖ ಯಾರು ಆರ್ಡರ್ ಕೊಡ್ತಾರೆ.
ಹ್ಮ್.
ಅಯ್ಯ, ಆ ಅಮ್ಮಣಿ ಮಾತಾಡೋದ್ ಕೇಳ್ಸಲ್ಲ.
ಹುಷಾರು, ಆಮ್ಯಾಕೆ ಕಾಲ್ ಎಡವಿ ಯಾರ ಬಿದ್ಗಿದ್ಯಾ?
ಅಯ್ಯೋ. ಇಲ್ಲ ಕಣ್ ಪಾಪ, ವಯಸ್ಸು ಹೋಗೈತೆ ಅಂತ ಇಲ್ಲ ಅಲ್ಲ ಗೊತ್ತಲ್ಲ, ಅವರೇ ಹೆಲ್ಪ್ ಮಾಡ್ತಾರೆ.
ಹ್ಮ್. ಎಲ್ಲ ನಮ್ ಮೆಟ್ಲತ್ತಕ್ ಹೋಗಿ ಅವ್ರ ಅಡ್ಡಕ್ ಬಂದ್ ಮ್ಯಾಕಿ.
ಯಾರನ ಹುಡ್ಗ್ಯಾರ್ ಬಿದ್ದಾರ,
ಹಂಗೇನಿಲ್ಲ ಹೇಳ.
ಯಾರನ ಹುಡ್ಗಿ ಬಿದ್ದತ.
ಏ ಸುಮ್ನಿರಮ್ಮಯ್ಯ, ನನ್ಗೆ
ಅಜ್ಜ ಯಾರ ಅಜ್ಜ ಚೆನ್ನಾಗೈತೆ ದಪ್ ದಪ್ಕೆ ಅಂತಾನ.
ಈ ವಯಸ್ಸಿನಾಗೆ ನನ್ಗಿಂತ ಮಾತಾಡ್ತಾ ಪಿಳ್ಳೆ ನೋಡ್ ಮಾತು
ನೋಡ್ಕೊಂಡು ಓಡಾಡು, ಹುಡ್ಗ್ಯಾರ್ ಜಾಸ್ತಿ ಬೆಂಗ್ಳೂರಾಗೆ.
ಮೇಡಮ್ಮ. ಅಯ್ಯೋ.